ಜಗತ್ತಿನ ಇತಿಹಾಸ ಪುಟವನ್ನು ತೆರೆದಾಗ ನಮಗೆ ಅದರಲ್ಲಿ ಕಂಡುಬರುವ ಭಾರತದ ಇತಿಹಾಸ ನಿಜವಾಗ್ಲೂ ಕೂಡ ಸುವರ್ಣಾಕ್ಷರಗಳಲ್ಲಿ ಬರೆದಿಡಬೇಕಾದಂಥ ಇತಿಹಾಸವಾಗಿದೆ. ಏಕೆಂದರೆ 5000 ವರ್ಷಗಳಿಗಿಂತಲೂ ಹಳೆಯದಾದಂತಹ ಸಂಸ್ಕೃತಿ ಪರಂಪರೆಯನ್ನ ನಾವಿಲ್ಲಿ ಕಾಣಬಹುದಾಗಿದೆ. ಇಂದಿಗೂ ಕೂಡ ಅದೇ ಸಂಸ್ಕೃತಿ ಪರಂಪರೆಯನ್ನ ಉಳಿಸಿಕೊಂಡು ಬಂದಂಥ ಏಕೈಕ ರಾಷ್ಟ್ರ ಅಂದ್ರೆ ಅದು ಭರತ ಖಂಡವಾಗಿದೆ. ಜಗತ್ತಿನ ಬಹುತೇಕ ನಾಗರಿಕತೆಗಳು ಹುಟ್ಟಿಕೊಂಡಿದ್ದು ಎಲ್ಲವೂ ಕೂಡ ನದಿ ಬಯಲಿನಲ್ಲಿ. ಹಾಗೆ ಭಾರತದ ನಾಗರಿಕತೆ ಕೂಡ ಹುಟ್ಟಿಕೊಂಡಿದ್ದು ಒಂದು ನದಿ ಬಯಲಿನಲ್ಲಿ, ಅದೇ ಸಿಂಧೂ ನಾಗರಿಕತೆ. ಪ್ರತಿಯೊಬ್ಬ ಭಾರತೀಯನು ಕೂಡ ಈ ಸಿಂಧೂ ನಾಗರಿಕತೆಯ ಇತಿಹಾಸವನ್ನ ತಿಳಿಯಲೇಬೇಕಾಗಿದೆ. ಕಂಚಿನ ಯುಗದ ಕಾಲಘಟ್ಟದಲ್ಲಿ ಈ ಸಿಂಧೂ ಬಯಲಿನಲ್ಲಿ ಈ ಒಂದು ಬೃಹದಾಕಾರದ ಅತ್ಯಂತ ಮೇಲ್ಮಟ್ಟದ ನಾಗರಿಕತೆ ಬೆಳವಣಿಗೆಗೊಂಡಿದ್ದನ್ನು ಕಾಣಬಹುದಾಗಿದೆ. ಸಿಂಧೂ ಬಯಲಿನಲ್ಲಿ ಬೆಳವಣಿಗೆಗೊಂಡಂಥ ನಾಗರಿಕತೆ ಮುಂದೆ ಹಲವಾರು ಕಾರಣಗಳಿಂದಾಗಿ ಅದು ನಶಿಸಿ ಹೋಯಿತು. ಆದರೆ ಅದರ ಆಧಾರಗಳು ಉತ್ಖನನಗಳ ಮೂಲಕ ನಮಗೆ ಲಭ್ಯವಾದವು. ಅವುಗಳ ಲಭ್ಯತೆಗಳನ್ನು ನಾವು ಗಮನಿಸುವುದಾದರೆ, 1848 ಮತ್ತು 49ರ ಕಾಲಘಟ್ಟದಲ್ಲಿ ಬ್ರಿಟಿಷರು ಪಂಜಾಬ್ ಪ್ರಾಂತ್ಯವನ್ನ ಪಡಿಸಿಕೊಂಡು ಆಡಳಿತ ಮಾಡಲಿಕ್ಕೆ ಪ್ರಾರಂಭಿಸಿದರು. ಇಂತಹದೇ ಸಂದರ್ಭದಲ್ಲಿ ಅವರು ಹಲವಾರು ರೈಲ್ವೆ ಮಾರ್ಗಗಳ ನಿರ್ಮಾಣಕ್ಕೆ ಮುಂದಾದರು. ಹಾಗೆ ಪಂಜಾಬ್ನಲ್ಲೂ ಕೂಡ ವಿಶೇಷ ರೈಲ್ವೆ ಮಾರ್ಗಗಳನ್ನು ನಿರ್ಮಿಸ್ತಾ ಹೋದರು. ಹೀಗೆ ರೈಲ್ವೆ ಮಾರ್ಗಗಳನ್ನು ನಿರ್ಮಿಸುವಂತಹ ಸಂದರ್ಭದಲ್ಲಿ ಆಶ್ಚರ್ಯ ಎಂಬಂತೆ ಅಲ್ಲಿ ಪುರಾತನ ಕಾಲದ ಸುಟ್ಟ ಇಟ್ಟಿಗೆಗಳವರಿಗೆ ಲಭ್ಯವಾದವು. ನಂತರ ಹಲವು ಬ್ರಿಟಿಷ್ ಅಧಿಕಾರಿಗಳಲ್ಲಿ ಉತ್ಖನನಗಳನ್ನು ಪ್ರಾರಂಭಿಸಿದ ಪರಿಣಾಮವಾಗಿ ಹಲವಾರು ಐತಿಹಾಸಿಕ ದಾಖಲೆಗಳು ಭಾರತೀಯರಿಗೆ ಲಭ್ಯವಾಗ್ತಾ ಹೋದವು. ಅದರಲ್ಲೂ ಕೂಡ ಭಾರತೀಯ ಇತಿಹಾಸ ತಜ್ಞರಾಗಿರ್ತಕ್ಕಂಥ ಆರ್.ಡಿ. ಬ್ಯಾನರ್ಜಿ ಮತ್ತು ದಯಾರಾಮ್ ಸಹಾನಿ ಅವರು ಹರಪ್ಪ ಮತ್ತು ಮೊಹೆಂಜೊದಾರೋಗಳ ಶೋಧನೆಯಲ್ಲಿ ತಮ್ಮದೇ ಆದಂತಹ ಪರಿಶ್ರಮವನ್ನ ಇಲ್ಲಿ ಕಾಣಬಹುದಾಗಿದೆ. ನೂರಾರು ಹರಪ್ಪ ಮೊಹೆಂಜೊದಾರ್ ನಾಗರಿಕತೆಗೆ ಸಂಬಂಧಿಸಿದಂತಹ ನಗರಗಳು ನಮಗೆ ಇಂದಿಗೂ ಕೂಡ ಲಭ್ಯವಾಗಿರುವುದನ್ನು ಕಾಣಬಹುದಾಗಿದೆ. ಮುಂದೆ ಕೂಡ ಉತ್ಖನನಗಳು ನಡೆದಂತೆ ಅವುಗಳು ಮತ್ತಷ್ಟು ಲಭ್ಯವಾಗ್ತಾ ಇರ್ತಕ್ಕಂಥದ್ದನ್ನ ಕಾಣಬಹುದಾಗಿದೆ. ಈ ಹರಪ್ಪ ಮೊಹೆಂಜೊದಾರ್ ಕಾಲದಲ್ಲಿ ಅತ್ಯಂತ ಉತ್ಕೃಷ್ಟ ಮಟ್ಟದ ನಾಗರಿಕತೆ ಬೆಳವಣಿಗೆಗೊಂಡಿತ್ತು. ಇಂದಿನ ನಮ್ಮ ಕಾಲದ ಒಂದು ಜೀವನ ವ್ಯವಸ್ಥೆಗಿಂತಲೂ ಉತ್ಕೃಷ್ಟವಾದಂತಹ ಜೀವನ ವ್ಯವಸ್ಥೆಯನ್ನು ಅವರು ಅನುಭವಿಸ್ತಾ ಇದ್ರು ಅಂತಕ್ಕಂಥದ್ದು ಇತಿಹಾಸದ ಪುಟಗಳ ಮೂಲಕ ನಾವು ಕಂಡುಕೊಳ್ಳಬಹುದಾಗಿದೆ. ಆಗಿನ ಕಾಲದಲ್ಲಿ ಅವರು ಪ್ರಮುಖವಾಗಿ ನಗರ ಜೀವನವನ್ನ ಅನುಭವಿಸ್ತಾ ಇದ್ರು, ನಗರ ಜೀವನವನ್ನ ನಡೆಸ್ತಾ ಇದ್ರು. ಅದು ಕೂಡ ಯೋಜನಾಬದ್ಧವಾದಂಥ ನಗರ ಜೀವನವನ್ನ ಈ ಹರಪ್ಪ ಮತ್ತು ಮೊಹೆಂಜೊದಾರೋ ನಾಗರಿಕತೆ ಅಂದ್ರೆ ಸಿಂಧೂ ನಾಗರಿಕತೆಯ ಜನರು ನಡೆಸ್ತಾ ಇದ್ರು ಅಂತಕ್ಕಂಥದ್ದನ್ನ ಐತಿಹಾಸಿಕ ದಾಖಲೆಗಳ ಮೂಲಕ ನಾವು ತಿಳ್ಕೊಬಹುದಾಗಿದೆ. ಅಂದಿನ ಕಾಲದ ಸಿಂಧೂ ನಾಗರಿಕತೆಯ ಜನರ ಜೀವನ ಶೈಲಿ ಯಾವ ರೀತಿಯಾಗಿತ್ತು ಅನ್ನೋದನ್ನು ಗಮನಿಸುವುದಾದ್ರೆ, ಅವರು ನಗರ ಜೀವನವನ್ನು ನಡೆಸ್ತಾ ಇದ್ರು. ಪ್ರತಿಯೊಂದು ನಗರಕ್ಕೂ ಸುವ್ಯವಸ್ಥಿತವಾದಂತಹ ಕೋಟೆಯನ್ನ ನಿರ್ಮಿಸಿಕೊಂಡಿದ್ರು ಮತ್ತು ಅವರ ನಗರದ ಒಳಗೆ ವ್ಯವಸ್ಥಿತವಾದಂತಹ ರಸ್ತೆ ಮಾರ್ಗವನ್ನು ಹೊಂದಿರ್ತಾ ಇದ್ರು. ಅವರು ಸುಮಾರು 30 ಅಡಿ ಅಗಲದ ರಸ್ತೆಗಳನ್ನ ನಿರ್ಮಿಸಿಕೊಂಡಿದ್ರು.
ಅವು ಅತ್ಯಂತ ಸುವ್ಯವಸ್ಥಿತವಾಗಿದ್ದು ಮತ್ತೆ ವಿಶಾಲವಾಗಿ ಇದ್ದಂತನ್ನ ನಾವು ಗಮನಿಸಬಹುದಾಗಿದೆ. ಅವು ಪ್ರಮುಖವಾಗಿ ನಾಲ್ಕು ರಸ್ತೆಗಳು ಒಂದು ನಿರ್ದಿಷ್ಟ ಸ್ಥಳದಲ್ಲಿ ಕೂಡಿ ಅಲ್ಲಿ ಸರ್ಕಲ್ ಅನ್ನ ಕೂಡ ಅವರು ನಿರ್ಮಾಣ ಮಾಡಿದ್ರು ಅಂತಕ್ಕಂಥದ್ದನ್ನ ಕೂಡ ಗಮನಿಸಬಹುದಾಗಿದೆ. ಹಾಗೆ ಈ ಸಿಂಧೂ ನಾಗರಿಕತೆಯ ಜನರ ಅತ್ಯಂತ ವಿಶಿಷ್ಟವಾದಂತಹ ಒಂದು ವ್ಯವಸ್ಥೆ ಅಂದ್ರೆ ಅದು ಒಳಚರಂಡಿ ವ್ಯವಸ್ಥೆ. ಜಗತ್ತಿನ ಯಾವುದೇ ನಾಗರಿಕತೆಯಲ್ಲೂ ಕೂಡ ಕಾಣದಂತಹ ಒಂದು ವಿಶಿಷ್ಟವಾದಂತಹ ಒಳಚರಂಡಿ ವ್ಯವಸ್ಥೆಯನ್ನ ಇವರು ಮಾಡಿರ್ತಾ ಇದ್ರು. ಅವು ಮನೆಗಳಿಂದ ನೇರವಾಗಿ ಚರಂಡಿಗೆ ನೀರು ಹೋಗ್ತಾ ಇತ್ತು. ಆ ಚರಂಡಿಗಳಿಂದ ಆ ನೀರು ಹಾದು ನಂತರ ನಗರದಿಂದ ಹೊರಭಾಗಕ್ಕೆ ಹೋಗ್ತಾ ಇತ್ತು. ಹೊರಭಾಗದಲ್ಲಿ ತೆರಳಿ ಅದು ನದಿಗೆ ಸೇರ್ತಾ ಇತ್ತು. ಈ ರೀತಿಯಾಗಿ ಸುವ್ಯವಸ್ಥಿತವಾದಂತಹ ಒಂದು ಒಳಚರಂಡಿ ವ್ಯವಸ್ಥೆಯನ್ನು ಅವರು ಮಾಡಿಕೊಂಡಿದ್ರು. ಸಿಂಧು ನಾಗರಿಕತೆಯ ಜನರು ಇದರೊಂದಿಗೆ ಒಂದು ವಿಶಾಲವಾಗಿರ್ತಕ್ಕಂತಹ ಈಜುಕೊಳ ವ್ಯವಸ್ಥೆಯನ್ನು ಪ್ರತಿಯೊಂದು ನಗರದಲ್ಲೂ ಕೂಡ ಹೊಂದಿದ್ರು. ಆ ಈಜುಕೊಳದಲ್ಲಿ ಇಂದಿನ ಸ್ಲಮ್ ಗಟರ್ ಸಿಸ್ಟಮ್ ಅಂತ ಏನ್ ಕರಿತೀವಿ, ಶುದ್ಧ ನೀರು ಒಳಭಾಗಕ್ಕೆ ಹೋಗಿ ಅಶುದ್ಧ ನೀರು ಹೊರಭಾಗಕ್ಕೆ ಹೋಗುವಂತ ವ್ಯವಸ್ಥೆ ಅಂದಿನ ಕಾಲದಲ್ಲಿ ಮಾಡಿಕೊಂಡಿದ್ರು ಅಂತಕ್ಕಂಥದ್ದು ಒಂದು ವಿಶೇಷವಾಗಿರ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸಬಹುದಾಗಿದೆ. ಸಿಂಧು ಜನರು ಉಗ್ರಾಣಗಳನ್ನ ನಿರ್ಮಿಸಿಕೊಂಡು ಆ ಉಗ್ರಾಣಗಳಲ್ಲಿ ತಮ್ಮ ದವಸ ಧಾನ್ಯಗಳನ್ನ ಸಂಗ್ರಹಿಸಿಕೊಂಡು ಆ ದವಸ ಧಾನ್ಯಗಳನ್ನ ಬಳಸ್ತಾ ಇದ್ರು ಅಂತಕ್ಕಂಥದ್ದನ್ನು ಕೂಡ ಗಮನಿಸಬಹುದು. ಅದೇ ರೀತಿಯಾಗಿ ಸ್ಥಳೀಯ ಮಾರುಕಟ್ಟೆಗಳನ್ನ ಕೂಡ ಹೊಂದಿದ್ರು. ಅಲ್ಲಿ ಜನರು ಬಂದು ತಮ್ಮ ವ್ಯಾಪಾರಗಳನ್ನ ನಡೆಸ್ತಾ ಇದ್ರು. ಆ ಸ್ಥಳೀಯ ಮಾರುಕಟ್ಟೆಗಳಲ್ಲಿ ವ್ಯಾಪಾರ ವ್ಯವಹಾರಗಳನ್ನ ನಡೆಸ್ತಾ ಜನರು ತಮ್ಮ ದಿನನಿತ್ಯದ ವಸ್ತುಗಳನ್ನ ಖರೀದಿಸುತ್ತಿದ್ದದನ್ನ ಗಮನಿಸಬಹುದು. ಹಾಗೆ ಕ್ರೀಡಾಸಕ್ತರು ಕೂಡ ಆಗಿದ್ರು ಈ ನಾಗರಿಕತೆಯ ಜನರು. ಕ್ರೀಡೆಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ತಾ ಇದ್ರು. ಹಲವಾರು ರೀತಿಯಾದಂತಹ ಕ್ರೀಡೆಗಳನ್ನ ಆಡ್ತಾ ಇದ್ರು. ಗುಜರಾತ್ನ ಲೋಥಾಲ್ನಲ್ಲಿ ಹಡಗು ನಿರ್ಮಾಣ ಕೇಂದ್ರವೂ ಕೂಡ ಇತ್ತು. ಇದರ ಮೂಲಕ ಸಮುದ್ರಯಾನವನ್ನು ಕೂಡ ಇವರು ಬಲ್ಲವರಾಗಿದ್ದು ವಿದೇಶಗಳಿಗೂ ಕೂಡ ತೆರಳಿ ವ್ಯವಹಾರವನ್ನು ನಡೆಸುತ್ತಿದ್ದದ್ದನ್ನ ಗಮನಿಸಬಹುದಾಗಿದೆ. ಇನ್ನು ಸಿಂಧೂ ನಾಗರಿಕತೆಯ ಜನರ ಧಾರ್ಮಿಕ ಆಚರಣೆಗಳನ್ನು ಗಮನಿಸೋದಾದ್ರೆ, ಸಿಂಧೂ ನಾಗರಿಕತೆಯ ಜನರ ಧಾರ್ಮಿಕ ಆಚರಣೆಗಳಿಗೂ ಇಂದಿನ ಹಿಂದೂ ಧರ್ಮದ ಧಾರ್ಮಿಕ ಆಚರಣೆಗಳಿಗೂ ಕೂಡ ಸಾಮ್ಯತೆ ಇರ್ತಕ್ಕಂಥದ್ದನ್ನ ಗಮನಿಸಬಹುದಾಗಿದೆ. ಪ್ರಮುಖವಾಗಿ ನಾವು ಆಚರಿಸುವ ರೀತಿಯಲ್ಲಿ ಹಲವಾರು ದೇವರುಗಳನ್ನ ಅವರು ಪೂಜಿಸುತ್ತಾ ಇದ್ದಿದ್ದನ್ನ, ಸ್ಮರಿಸ್ತಾ ಇದ್ದಿದ್ದನ್ನ ಗಮನಿಸಬಹುದಾಗಿದೆ. ಅದರಲ್ಲೂ ಕೂಡ ಇವರ ಅತ್ಯಂತ ಪ್ರಿಯವಾದ ದೇವರು ಅಂದ್ರೆ ಅದು ಪರಶಿವ, ಅಂದ್ರೆ ಪಶುಪತಿ. ಪಶುಪತಿಯನ್ನ ಇವರು ದೇವರಾಗಿ ಪೂಜಿಸ್ತಾ ಇದ್ರು. ಹಾಗೆ ಇವರು ಪ್ರಕೃತಿಯ ಆರಾಧಕರು ಕೂಡ ಆಗಿದ್ರು. ಪ್ರಮುಖವಾಗಿ ಹಳ್ಳಿಯ ಮರವನ್ನ ಪೂಜೆಯನ್ನ ಮಾಡ್ತಾ ಇದ್ರು. ಅದೇ ರೀತಿಯಾಗಿ ಬೇವಿನ ಮರವನ್ನು ಕೂಡ ಇವರು ಪೂಜಿಸುತ್ತಿದ್ದನ್ನ ಇಲ್ಲಿ ಗಮನಿಸಬಹುದಾಗಿದೆ. ಇದರ ಮೂಲಕ ಇವರು ಪ್ರಕೃತಿಯನ್ನ ಆರಾಧಿಸ್ತಾ ಇದ್ರು. ಈ ಮರಗಳನ್ನ ಪೂಜಿಸುವುದರ ಜೊತೆಗೆ ನೀರು, ಸೂರ್ಯ ಮೊದಲಾದಂತಹ ಪ್ರಕೃತಿಯನ್ನ ಪೂಜಿಸುತ್ತಿದ್ದನ್ನ ಗಮನಿಸಬಹುದಾಗಿದೆ. ಅದೇ ರೀತಿಯಾಗಿ ಇವರು ಕೃಷಿಗೆ ಪ್ರಾಧಾನ್ಯತೆಯನ್ನ ನೀಡಿದ್ದು ಕೃಷಿ ಕಾರ್ಯಗಳನ್ನ ಕೂಡ ಮಾಡ್ತಾ ಇದ್ರು. ಅದೇ ರೀತಿಯಾಗಿ ಆಹಾರ ಸಂಗ್ರಹಣೆಯನ್ನ ಮಾಡಿಕೊಂಡು ತಮ್ಮ ಜೀವನವನ್ನ ನಡೆಸುತ್ತಿದ್ದನ್ನ ಕಾಣಬಹುದಾಗಿದೆ. ಒಟ್ಟಾರೆಯಾಗಿ ಹೇಳೋದಾದ್ರೆ ಸಿಂಧೂ ನಾಗರಿಕತೆಯ ಕಾಲದಲ್ಲಿ ಭಾರತ ಒಂದು ಸುವರ್ಣ ಯುಗವನ್ನೇ ಹೊಂದಿತ್ತು ಎಂದರೆ ತಪ್ಪಾಗಲಾರದು.
ಹಾಗೆ ಸಿಂಧೂ ನಾಗರಿಕತೆಯ ಜನರಿಗೆ ಒಡವೆಗಳ ಬಗ್ಗೆ ಕೂಡ ಬಹಳ ವ್ಯಾಮೋಹ ಇತ್ತು. ಅದರಲ್ಲೂ ಚಿನ್ನದ ಒಡವೆಗಳನ್ನ ಅವರು ಹೆಚ್ಚಾಗಿ ಬಳಸ್ತಾ ಇದ್ದಿದ್ದನ್ನ ಗಮನಿಸಬಹುದಾಗಿದೆ. ಹಾಗೆ ಮಣಿಯ ಹಾರಗಳನ್ನ ಕೂಡ ಬಳಸ್ತಾ ಇದ್ರು. ಮಣಿಯ ಉತ್ಪಾದನಾ ಕೈಗಾರಿಕೆಗಳನ್ನ ಕೂಡ ಇವರ ಕಾಲಘಟ್ಟದಲ್ಲಿ ಕಾಣಬಹುದಾಗಿದೆ. ಇವರ ಕಾಲಘಟ್ಟದಲ್ಲಿ ಸೌಂದರ್ಯ ವರ್ಧಕಗಳನ್ನ ಕೂಡ ಬಳಸ್ತಾ ಇದ್ರು. ಈ ಜನರು ಸೌಂದರ್ಯ ವರ್ಧಕಗಳನ್ನ ಕೂಡ ಬಳಸ್ತಾ ಇದ್ರು. ಅತ್ಯಂತ ಮನೋಹರವಾಗಿರತಕ್ಕಂತಹ ಸೌಂದರ್ಯ ವರ್ಧಕಗಳನ್ನ ಇವರು ಬಳಸ್ತಾ ಇದ್ದಿದ್ದನ್ನ ಕಾಣಬಹುದಾಗಿದೆ. ಹಾಗೆ ಬಾಚಣಿಗೆ ಮತ್ತು ಶಾಂಪ್ಗಳನ್ನ ಕೂಡ ಇವರು ಬಳಕೆ ಮಾಡ್ತಾ ಇದ್ದನ್ನ ಹಲವಾರು ಒಂದು ಸಿಕ್ಕಿರ್ತಕ್ಕಂಥ ಉತ್ಖನನದ ದಾಖಲಾತಿಗಳ ಮೂಲಕ ನಾವು ತಿಳಿಯಬಹುದಾಗಿದೆ. ಈ ಜನರು ಕಲಾ ನೈಪುಣ್ಯತೆಯನ್ನು ಕೂಡ ತಮ್ಮ ಮೈಗೂಡಿಸಿಕೊಂಡಿದ್ರು. ಅದರಿಂದಾಗಿ ನಮಗೆ ಹಲವಾರು ಕಲಾಕೃತಿಗಳು ಇವರ ಕಾಲದಲ್ಲಿ ಸಿಗ್ತಕ್ಕಂಥದ್ದನ್ನ ಕಾಣಬಹುದಾಗಿದೆ. ಆ ಒಂದು ಕಲಾಕೃತಿಗಳನ್ನು ಗಮನಿಸಿದಾಗ ಇವರಲ್ಲಿದ್ದಂತಹ ಕಲಾಸಕ್ತಿ ಕೂಡ ನಮಗೆ ತಿಳಿಯಪಡಿಸುತ್ತದೆ. ಅದೇ ರೀತಿಯಾಗಿ ದುಬ್ಬದ ಗೂಳಿ ಮತ್ತು ಹೋರಿಯ ಚಿತ್ರಗಳು, ಇವರು ಅವುಗಳನ್ನು ಪೂಜಿಸ್ತಾ ಇದ್ರು ಅಂತಕ್ಕಂಥದ್ದನ್ನ ತಿಳಿಸುವುದನ್ನ ಕಾಣಬಹುದಾಗಿದೆ. ಪಶುಪತಿಯ ಚಿತ್ರಣ ಇವರ ಧಾರ್ಮಿಕತೆಯ ಬಗ್ಗೆ ತಿಳಿಯಪಡಿಸುವುದನ್ನ ಕಾಣಬಹುದಾಗಿದೆ. ಒಟ್ಟಿನಲ್ಲಿ ಹೇಳುವುದಾದ್ರೆ, ಸಿಂಧೂ ನಾಗರಿಕತೆಯ ಜೀವನ ಅತ್ಯಂತ ಸುಂದರ, ಸಂತಸದಿಂದ ಕೂಡಿದ್ದಂತ ಒಂದು ಭವ್ಯ ನಾಗರಿಕ ವ್ಯವಸ್ಥೆಯಾಗಿತ್ತು. ಜನರೆಲ್ಲರೂ ಕೂಡ ಸಂತಸದಿಂದ ವ್ಯವಸ್ಥಿತವಾದಂತಹ ಸುಂದರ ಜೀವನವನ್ನ ನಡೆಸುತ್ತಿದ್ದನ್ನ ಇಂದಿಗೂ ಕೂಡ ನಾವು ಸ್ಮರಿಸಬಹುದಾಗಿದೆ. ಇಂದು ಇಲ್ಲದ ಹಲವಾರು ವ್ಯವಸ್ಥೆಗಳು ಅಂದಿದ್ದು, ಮೂರಂತಸ್ತಿನ ಕಟ್ಟಡಗಳ ನಿರ್ಮಾಣಗಳಾಗಿದ್ದವು. ಅದೇ ರೀತಿಯಾಗಿ ಸುಂದರ ಇಟ್ಟಿಗೆ, ಸುಟ್ಟ ಇಟ್ಟಿಗೆಗಳಿಂದ ನಿರ್ಮಿಸಿದಂತಹ ಕಟ್ಟಡಗಳು ಅಂದೇ ನಿರ್ಮಾಣವಾಗಿದ್ದು, ಭಾರತೀಯರ ಒಂದು ಇತಿಹಾಸದ ಹೆಮ್ಮೆ ಈ ಸಿಂಧೂ ನಾಗರಿಕತೆಯ ಇತಿಹಾಸ ಎಂದರೆ ತಪ್ಪಾಗಲಾರದು. ನಮಗೆ ಇಂದು ಕೂಡ ಸಿಂಧೂ ನಾಗರಿಕತೆ ಜನರ ಭಾಷೆಯ ಬಗ್ಗೆ ಅರಿವನ್ನು ಮಾಡಿಕೊಳ್ಳಲಿಕ್ಕೆ ಸಾಧ್ಯವಾಗಿಲ್ಲ. ಇವರ ಕಾಲದ ಹಲವಾರು ಮುದ್ರೆಗಳು, ಚಿಹ್ನೆಗಳು ಲಭ್ಯವಾಗಿದ್ದರೂ ಕೂಡ ಅವುಗಳನ್ನು ಪೂರ್ಣವಾಗಿ ಅರ್ಥೈಸಿಕೊಳ್ಳಲು ನಮ್ಮಿಂದ ಸಾಧ್ಯವಾಗಿಲ್ಲ. ಇಂತಹ ಒಂದು ಭವ್ಯವಾದಂತಹ ಬದುಕನ್ನು ಕಟ್ಟಿಕೊಂಡು ಬಾಳಿದಂತಹ ಸಿಂಧೂ ನಾಗರಿಕತೆಯ ಜನರ ಅಂತ್ಯದ ಬಗ್ಗೆ ಹಲವಾರು ರೀತಿಯಾದಂತಹ ಗೊಂದಲಗಳು ನಮ್ಮಲ್ಲಿರ್ತಕ್ಕಂಥದ್ದನ್ನ ಕಾಣಬಹುದಾಗಿದೆ. ಕೆಲವರ ಪ್ರಕಾರ ಸಿಂಧೂ ನದಿಯ ಒಂದು ಪ್ರವಾಹದಿಂದಾಗಿ ಆ ಜನರ ಅಂತ್ಯವನ್ನ ಕಂಡ್ರು ಅಂತ ಹೇಳಿದ್ರೆ, ಇನ್ನು ಕೆಲವರ ಪ್ರಕಾರ ಆರ್ಯನ್ನರ ಆಗಮನದಿಂದಾಗಿ, ಅವರ ದಾಳಿಯಿಂದಾಗಿ ಸಿಂಧೂ ನಾಗರಿಕತೆ ಅಂತ್ಯಗೊಳ್ತು. ಸಿಂಧೂ ಜನರು ಅಂದಿನ ಸಿಂಧ್ ಪ್ರಾಂತ್ಯವನ್ನ ಬಿಟ್ಟು ದಕ್ಷಿಣ ಭಾರತದೆಡೆಗೆ ಬಂದರು ಅಂತಕ್ಕಂತಹ ಹಲವಾರು ಐತಿಹಾಸಿಕವಾದಂತಹ ಒಂದು ಊಹಾಪೋಹಗಳನ್ನ ಕೂಡ ನಾವಿಲ್ಲಿ ಗಮನಿಸಬಹುದಾಗಿದೆ. ಒಟ್ಟಿನಲ್ಲಿ ಭಾರತದ ಹೆಮ್ಮೆಯ ಇತಿಹಾಸ ಈ ಸಿಂಧೂ ನಾಗರಿಕತೆ ಎಂದರೆ ತಪ್ಪಾಗಲಾರದು.